Hi hello friends, welcome to my YouTube channel. ಇವತ್ತು ನವರಾತ್ರಿಯ ಆರನೇ ದಿನ ಹೇಗೆ ಆಚರಿಸಿದ್ವಿ ಅಂದರೆ, ಸಂಜೆ ಸ್ನಾನದ ನಂತರ ಹೊಸ್ತಿಲು, ತುಳಸಿ ಮತ್ತು ಸ್ಟವ್ಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕಾತ್ಯಾಯಿನಿ ದೇವಿಗೆ ಪ್ರಿಯವಾದ ಜೇನುತುಪ್ಪವನ್ನು ಬಳಸಿ ಪಂಚಾಮೃತವನ್ನು ಮತ್ತು ಪುಳಿಯೋಗರೆಯನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾತ್ಯಾಯಿನಿ ದೇವಿಗೆ ಇಷ್ಟವಾದ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಸಲ್ಲಿಸುತ್ತಿದ್ದೇನೆ. ಇಂದು ನವರಾತ್ರಿಯ ಆರನೇ ದಿನದಲ್ಲಿ ಆದಿಶಕ್ತಿ ಮಾತೆಯು ಕಾತ್ಯಾಯಿನಿ ದೇವಿಯ ಸ್ವರೂಪದಲ್ಲಿ ಆರಾಧಿಸಲ್ಪಡುತ್ತಾಳೆ. ಮಹಿಷಾಸುರನಂತಹ ರಾಕ್ಷಸನನ್ನು ಸದೆಬಡಿದಂತಹ ಉಗ್ರ ರೂಪಿಣಿಯಾದ ದೇವಿಯೇ ಕಾತ್ಯಾಯಿನಿ. ಕಾತ್ಯಾಯಿನಿ ದೇವಿಯ ಈ ಸ್ವರೂಪ ಅನ್ಯಾಯದ ವಿರುದ್ಧ ದಿಟ್ಟಕ್ರಮ ಮತ್ತು ದೃಢ ನಿಶ್ಚಯವನ್ನು ತೆಗೆದುಕೊಂಡು ಹೋರಾಡಿ ಕಾರ್ಯಪ್ರವೃತ್ತರಾಗಿ ಎನ್ನುವಂತಹ ಪಾಠವನ್ನು ತಿಳಿಸಿಕೊಡುತ್ತದೆ. ಕಾತ್ಯಾಯಿನಿ ದೇವಿಗೆ ಅವಳಿಗೆ ಇಷ್ಟವಾದಂತಹ ಚೆಂಡು ಹೂವುಗಳನ್ನು ಅರ್ಪಿಸಿದರೆ ಮಂಗಳಕರವೆಂದು ಹೇಳಲಾಗಿದೆ. ಈಗ ಕಾತ್ಯಾಯಿನಿ ದೇವಿಯ ಶ್ಲೋಕವನ್ನು ನೋಡೋಣ. ಚಂದ್ರಹಾಸೋಜ್ವಲಕಾರ ಶಾರ್ದುಲಾವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಗಾತಿನಿ. ಈ ಶ್ಲೋಕದ ಅರ್ಥ, ಹೊಳೆಯುತ್ತಿರುವ ಚಂದ್ರಹಾಸವೆಂಬ ಖಡ್ಗವನ್ನು ಹಿಡಿದು ಸಿಂಹದ ಮೇಲೆ ಆರೂಢಳಾಗಿ ರಾಕ್ಷಸರನ್ನು ಸೆದೆಬಡಿದಂತಹ ಕಾತ್ಯಾಯಿನಿ ದೇವಿಯೇ ನಮಗೆ ಒಳ್ಳೆಯ ಅದೃಷ್ಟವನ್ನು ದಯಪಾಲಿಸು ಎಂದರ್ಥ. ಓಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯ ನಮಃ ಎಂದು ಒಂಬತ್ತು ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಿ ದೇವಿಗೆ ನೈವೇದ್ಯವನ್ನು ಸಮರ್ಪಿಸಿ ಚಿಕ್ಕ ಮಕ್ಕಳಿಗೆ ಪ್ರಸಾದವನ್ನು ವಿತರಿಸಿ ಆರನೇ ದಿನದ ನವರಾತ್ರಿ ಪೂಜೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.